ನನಗೂ ಒಂದೊಂದ್ಸಾರಿ ಬೇಸರ ಅನ್ನಿಸ್ತಾ ಇದೆ, ಏನು ಈ ಥರ ನಮ್ಮ ಪಿಕ್ಚರ್ಗಳು ಹಿಂಗೆ ತೆಗಿತಾ ಇದ್ದಾರಲ್ಲ ಅಂದ್ಬಿಟ್ಟು ಹೇಳಿ ನಾನೇ ಒಂದು ಒಂದು ಅದ್ಭುತವಾದಾಗ ನಾನೇ ಯಾಕೆ ಒಂದು ಪ್ರಯತ್ನ ಪಡಬಾರ್ದು ಅಂತ ಅನ್ನುವಂಥದ್ದು ಒಂದು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ.
ಮಾಡಿ ಮಾಡಿ ಸರ್.
ಖಂಡಿತ ನಾನೇ ಮಾಡ್ತೀನಿ ಅದನ್ನು. ಪ್ರೊಡ್ಯೂಸರ್ ಇದ್ದಾರೆ, ಸಿಗ್ತಾರೆ ಮಾಡಿ.
ನಿಮ್ಗೆ ಸಿಗ್ತಾರೆ ಸರ್, ಪ್ರೊಡ್ಯೂಸರ್ ಸಿಗ್ತಾರೆ.
ಆ ಕಾರಣಕ್ಕೆ ನಾನೇ ಅದನ್ನು ತಯಾರಿ ಮಾಡಿಕೊಂಡು ನಾನೇ ಅದನ್ನು ಅದ್ಭುತವಾಗಿ ಆಚೆ ತರಬೇಕು. ಓ ಪರವಾಗಿಲ್ಲ ಕಣೆ, ಪೊಲೀಸು ಮಾಡ್ತಾನೆ, ಪೊಲೀಸ್ಗೆ ಇದೆಲ್ಲ ಗೊತ್ತಿದೆ ಅಂತ ಅನ್ನುವಂಥದ್ದು ಒಂದು ಚಮಕ್ ಕೊಡೋಣ ಅಂತ ಒಂದು ಆಸೆ ಇದೆ, ಅದಕ್ಕೆ ಪ್ರಯತ್ನ ಪಡ್ತೀನಿ.
ಮನೇಲಿ ಹೀರೋಯಿನ್ ಫ್ರೀ ಕಾಲ್ ಶೀಟ್ ಕೊಡ್ತಾರೆ.
ಆ ಕಾರಣಕ್ಕೆ ತಾವುಗಳು ಸಕಾಲಕ್ಕೆಲ್ಲ ಬಂದಿದ್ದೀರಿ. ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಸಿಂಪಲ್ ಸುನಿಯವ್ರು ಬಂದಿದ್ದಾರೆ, ನಂಗೆ ತುಂಬ ಇಷ್ಟ ಇವ್ರದ್ದು, ನಾನು ನೋಡ್ತಾ ಇರ್ತೀನಿ. ಆ ಕಾರಣಕ್ಕೆ ನಮಗೆ ಸಿನಿಮಾದಲ್ಲಿ ತುಂಬ ಪ ಇದಿಲ್ಲದೆ ಹೋದ್ರೂ ನೋಡಿರ್ತಕ್ಕಂಥದ್ದು ಮತ್ತು ತುಂಬ ನಿರ್ದೇಶಕರುಗಳ ಜೊತೆ ಮಾತುಕತೆಗಳು, ಮಲಯಾಳಿಗಳ ನಿರ್ದೇಶನಗಳ. ನೀವು ಕಣ್ಣೂರ್ ಸ್ಕ್ವಾಡ್ ನೋಡಿದ್ರಿ ಇತ್ತೀಚೆಗೆ, ಅವರು ನೀವು ಯಾರಾದರೂ ನೋಡಿದ್ರೆ ಅನ್ನಿಸ್ತದೆ ಏನಿಲ್ಲ ಅದ್ರಲ್ಲಿ ಸ್ಟೋರಿ, ಒಂದು ಮರ್ಡರ್ ಆಗ್ತದೆ, ಜಸ್ಟ್ ಒಂದು ಸ್ಮಾಲ್ ಮರ್ಡರ್ ಆಗ್ತದೆ, ಚೇಸ್ ಮಾಡ್ಕೊಂಡು ಹೋಗ್ತಾರೆ, ಭಾಳ ಅದ್ಭುತವಾಗಿ ನಡ್ಕೊಂಡು ಹೋಗ್ತದೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಅದು ನನ್ನ ಲೆಕ್ಕದಲ್ಲಿ ಈ ಆ ಥರದವೆಲ್ಲ ತುಂಬ ಡಿಸ್ಕಷನ್ ಆಗಬೇಕು. ರಿಯಲ್ ಪೊಲೀಸ್ ಹತ್ರ ಸೇರಿಕೊಂಡ್ರೆ ಆ ಥರ ಬರೋಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ಅಂತಂದರೆ ಬರೋಕ್ಕೆ ಸಾಧ್ಯ ಆಗೋದಿಲ್ಲ ಅದು.
ಈಗ ಟೈಟ್ಲ್ಗಳು ನೀವೇ ಕೊಡಿ ಸರ್. ಟೈ ಟೈಟ್ಲ್ಗಳು ನೀವೇ ಕೊಡಿ, ಯಾಕಂದ್ರೆ ಈಗ ಒಂದು ಗುಲ್ಕನ್ ಅಂತ ಕೊಟ್ಟಿದ್ದೀರಾ ಟೈಟ್ಲು.
<laughs> ಅದಕ್ಕೆ
ನಾಳೆ ರೀಲ್ಸ್ ಎಲ್ಲ ಗುಲ್ಕನ್ ಕೊಟ್ಟರು ಅಂತ ಬರ್ತಾರೆ ಎಲ್ಲ ರೀಲ್ಸ್.
ನೋಡಿ, ಆಮೇಲೆ ನೋಡಿ ಏನೇನೋ ಎಲ್ಲೆಲ್ಲೋ ಮಾತಾಡಿರ್ತೀವಿ, ಎಲ್ಲೆಲ್ಲೋ ಕಟ್ ಮಾಡಾಕ್ಬಿಡ್ತಾರೆ ನಮ್ಗೆ. ಆಮೇಲೆ ಎಲ್ಲಿ ಕಲ್ ತಗೊಂಡು ಹೊಡೆದು ಬಿಡ್ತಾರೆ ಅವ್ರ ಇವ್ರ ಅಭಿಮಾನಿಗಳು ನಮಗೆ. ನಾವೇನೋ ಯಾವುದಕ್ಕೋ ಯಾವನೋ ರೌಡಿಗೆ ಏನೋ ಅಂದ್ಕೊಂಡು ನಾವು ಬೈದಿರ್ತೀವಿ, ಅದನ್ನ ಎಲ್ಲೋ ತೊಗೊಂಡೋಗಿ ಜೋಡಿಸ್ಬಿಡ್ತಾರೆ ಡಮಾರ್ ಅಂತ. ಅದು ಸಮಸ್ಯೆ ನಮಗೆ. ಅದಕ್ಕೆ ನಾನು ಯಾರಿಗೂ ಇನ್ನು ಮಾತಾಡ್ತಾ, ನಮ್ಮ ಟೈಮ್ಸ್ ಆಫ್ ಇಂಡಿಯಾದಿಂದ ಮಾತಾಡಿದ್ರೆ ನನ್ನ ಫ್ರೆಂಡ್ ಮಾತಾಡ್ತಾ ಈಗ, ಅಯ್ಯಯ್ಯಪ್ಪ ಹಿಂಗೆ ಮಾತಾಡ್ಬೇಕಾದಾಗ ಭಾಳ ಹುಷಾರಾಗಿ ಮಾತಾಡ್ಬೇಕು, ಈ ಗುಂಡಿ ಪಂಡಿ ಮಚ್ಚು ಇವೆಲ್ಲ ಮಾತಾಡಬಾರ್ದು ಅಂತ ಅನ್ನಿಸ್ತು.